ಬಾನು ಮುಷ್ತಾಕ್ ಅವರಿಗೆ ನಾನು ಸ್ಪೆಸಿಫಿಕ್ ಆಗಿ ಕೇಳ್ತೀನಿ, ಮೇಡಮ್, ನೀವು ಕ್ಷಮೆಯಾಚನೆಯನ್ನು ಮಾಡಿದ್ದಿದ್ರೆ ಖಂಡಿತ ನಾನು ಕೋರ್ಟಿಗೆ ಹೋಗ್ತಾ ಇರಲಿಲ್ಲ. ಸಿದ್ದರಾಮಯ್ಯನವರು ಯಾವುದನ್ನು ಕೂಡ ಕಿವಿಗೆ ಹಾಕೊಳ್ಳಲ್ಲ ಅಂತ ನಮಗೆ ಗೊತ್ತು. ಅವರು ಟಿಪ್ಪು ಜಯಂತಿಯನ್ನು ಮಾಡಿದಂಥವ್ರು. ನಮ್ಮ Hindu ಆಚರಣೆಗಳಿಗೆ ನೀವು ಏನಾದ್ರು ಧಿಕ್ಕಾರವನ್ನು ತೋರಿದ್ರೆ ಪರಿಸ್ಥಿತಿ ಏನಾಗ್ಬೋದು? ಅವರು ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು ಅಂತ ನೀವು ಹೇಳಿ ಹೇಳಿ ಅವರಿಗೆ ಅಶಾಂತಿಯನ್ನು ಹರಡೋದಕ್ಕೆ ಬೇಕಾದಂಥ ಕಾನೂನಿನ ರಕ್ಷಣೆನ ನೀವು ಕೊಡ್ತಾ ಇದ್ದೀರಿ. ಗಣೇಶೋತ್ಸವಗಳಾಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಲಲ್ಲಿ ಬರ್ತಾರೆ, ಹಿಂದೂಗಳ ಮೇಲೆ ಕಲ್ಲು ಬೀಳಬಾರ್ದು ಅಂತ ಬರ್ತಾರೆ. ಅಂದ್ರೆ ಕಲ್ಲೊಡೆಯವ್ರು ಯಾರು ಸರ್? ಕಲ್ಲೊಡೆಯ ಸಂಸ್ಕೃತಿ ಯಾರ್ದು ಸರ್?
ಕನ್ನಡ ಬಾವುಟ ಹಾಗೇನೆ ಕನ್ನಡ ತಾಯಿ ಬಗ್ಗೆ ಕೊಟ್ಟಿರೋ ವಿವಾದಾತ್ಮಕ ಹೇಳಿಕೆಯನ್ನ ವಾಪಸ್ ಪಡೆದ್ರೆ, ಕ್ಷಮೆ ಕೇಳಿದ್ರೆ ಕೇಸ್ ವಾಪಸ್ ಪಡಿತೀನಿ ಅಂತ ಮತ್ತೊಂದು ಚಾಲೆಂಜ್ ಮಾಡಿದ್ದಾರೆ ಮಾಜಿ ಸಂಸದ Pratap Simha ಅವರು.
ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇದ್ದೀರಿ ಹೊರತು ನೀವು ಆಡಿರುವ ಮಾತಿಗೆ ಕ್ಷಮೆ ಕೇಳಿದ್ದಿದ್ರೆ ಖಂಡಿತ ನಾನು writ petition in the form of P I L ನಾನು ಹಾಕ್ತಾ ಇರಲಿಲ್ಲ.
Dasara ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋಗಿರೋ ವಿಚಾರವಾಗಿ ಮೈಸೂರಿನಲ್ಲಿ ರಿಯಾಕ್ಟ್ ಮಾಡಿದ್ದಾರೆ Pratap Simha ಅವರು. ಈ ಸಲ ಬಾನು ಮುಷ್ತಾಕ್ ಆಯ್ಕೆಯಾದಾಗಲೇ ನಾನು ಪ್ರಶ್ನೆ ಮಾಡಿದ್ದೆ. ಬಾನು ಮುಷ್ತಾಕ್ ಬಗ್ಗೆ, ಅವರ ಸಾಧನೆ ಬಗ್ಗೆ ನಮಗೆ ಅಪಾರ ಗೌರವ ಇದೆ. ಆದರೆ Dasara ಧಾರ್ಮಿಕ ವಿಚಾರ, ಇದರ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆ ಬೇಡ, ಸರ್ಕಾರ ಪುನರ್ಚಿಂತನೆ ಮಾಡಬೇಕು ಅಂತ ಹೇಳಿದ್ದೆ ಅಂತ ಹೇಳಿದ್ದಾರೆ. ನಾಡನ್ನ ಕನ್ನಡ ತಾಯಿ ಮಾಡಿ, ಅರಿಸಿನ ಕುಂಕುಮ ಮಾಡಿ ಮುಸ್ಲಿಮರನ್ನ ಹೊರಗಿಟ್ಟಿದ್ದೀರಾ ಅಂತ ಹೇಳಿಕೆ ಕೊಟ್ಟಿದ್ರು. ಇದಕ್ಕಾಗಿ ನಾನು ವಿರೋಧ ಮಾಡಿದ್ದೆ. ನಿಸಾರ್ ಅಹಮದ್ ಹೆಸರನ್ನ ಎಳತ್ತಂದ್ರು, ಆದ್ರೆ ಕನ್ನಡ ತಾಯಿಯನ್ನ ನಿಸಾರ್ ಅಹಮದ್ ತಾಯಿ ಅಂತ ಒಪ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಬಾನು ಮುಷ್ತಾಕ್ ಹೇಳಿದ ಬಗ್ಗೆ ದಾಖಲೆ ಏನಿದೆ ಅಂತಾರೆ, ಅವರು ಮಾತನಾಡಿರೋ ವಿಡಿಯೋ ಎಲ್ಲಾ ಕಡೆ ಇದೆ ಅಂತ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡ ತಾಯಿ ಬಗ್ಗೆ ಆಡಿರೋ ಮಾತು ತಪ್ಪಾಗಿದೆ ಅಂತ ಕ್ಷಮೆಯಾಚನೆ ಮಾಡಬೇಕಾಗಿತ್ತು. ಕ್ಷಮೆಯಾಚನೆ ಮಾಡಿದ್ರೆ ನಾನು ಕೋರ್ಟ್ ಮೊರೆ ಹೋಗ್ತಿರ್ಲಿಲ್ಲ. ಸಿದ್ದರಾಮಯ್ಯ ಅಲ್ಪಸಂಖ್ಯಾತರ ಓಲೈಕೆಗೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಾರೆ ಅಂತ ಟೀಕೆಯನ್ನ ಮಾಡಿದ್ರು. ಮುಸ್ಲಿಮರು ಶಾಂತಿ ಪ್ರಿಯರು ಅಂತಾರೆ, ನಿನ್ನೆ ಮದ್ದೂರಲ್ಲಿ ಗಣಪತಿ ಮೆರವಣಿಗೆ ವೇಳೆ ಕಲ್ಲು ಬಿಸಾಕಿದ್ದಾರೆ. ಅಲ್ಲಾ ಬಿಟ್ರೆ ಬೇರೆ ದೇವ್ರಿಲ್ಲ ಅಂತಾರೆ. ಅಂತವ್ರ ಕೈಲಿ Dasara ಉದ್ಘಾಟನೆ ಮಾಡಿಸೋದು ಸರಿ ಕಾಣ್ತಿಲ್ಲ. ಸಿದ್ದರಾಮಯ್ಯ ಅವರ ಹತ್ತಿರ ನಾವು ಸೆಕ್ಯುಲರ್ ಪಾಠ ಕಲಿಬೇಕಾಗಿಲ್ಲ. ಜಾಕೀರ್ ಹುಸೇನ್, ಬಿಸ್ಮಿಲ್ಲಾ ಖಾನ್ ಅವರನ್ನ ನಾವು ಒಪ್ಕೊಂಡಿದ್ದೀವಿ. ಅವರು ನಮ್ಮ ನೆಲ ಜಲ ಸಂಸ್ಕೃತಿ ಒಪ್ಪಿದ್ರು. ಅಬ್ದುಲ್ ಕಲಾಂ ಅವರನ್ನ ನಾವು ರಾಷ್ಟ್ರಪತಿ ಮಾಡಿದೀವಿ. ನಾಡಿನ ನೆಲ ಜಲ ಒಪ್ಪೋರಿಗೆ ನಾವು ಗೌರವ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಬಾವುಟದ ಬಗ್ಗೆ, ಕನ್ನಡ ತಾಯಿ ಬಗ್ಗೆ ಬಾನು ಮುಷ್ತಾಕ್ ಕೊಟ್ಟಿರೋ ವಿವಾದಾತ್ಮಕ ಹೇಳಿಕೆಗೆ ಕ್ಷಮೆಯಾಚನೆ ಮಾಡಿದ್ರೆ ನಾನು ಕೇಸ್ ವಾಪಸ್ ತಗೋತೀನಿ ಅಂತಾನು ಹೇಳ್ಕೊಂಡಿದ್ದಾರೆ. ಇನ್ನು ರಾಜಕೀಯ ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೆ ಈ ರೀತಿ Pratap Simha ಮಾಡ್ತಿದ್ದಾರೆ ಅಂತ ಡಿಸಿಎಂ ಹೇಳಿಕೆಗೂ ಕೂಡ ರಿಯಾಕ್ಟ್ ಮಾಡಿದ್ರು. ಹಾಗಾದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಾನು ಮುಷ್ತಾಕ್ ಮಾಡಿರೋ ಭಾಷಣ ಒಪ್ತೀರಾ? ಈ ಬಗ್ಗೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೇಳಿ, ಅವರು ಅವರ ಹೇಳಿಕೆ ಒಪ್ಪಿದ್ರೆ ನಾನು ಈಗಲೇ ನನ್ನ ಹೇಳಿಕೆ ವಾಪಸ್ ತಗೋತೀನಿ ಅಂತಾನು ಹೇಳಿದ್ದಾರೆ. ಕಲ್ ಹೊಡೆಯೋರು ಯಾರು ಸರ್? ಅಂಥವ್ರನ್ನ ನೀವು ಬೆಂಬಲ ಕೊಡ್ತೀರಾ? ನೀವು ಡಿ ಕೆ ಜೊತೆ ಗುದ್ದಾಡಿ ಇನ್ನೂ ಎರಡೂವರೆ ಅವಧಿ ಸಿಎಂ ಆಗಿರ್ತೀರಾ. ಆದ್ರೆ ಈ ರಾಜ್ಯದ ಜನತೆ ನಿಮ್ಮ ಅಧಿಕಾರದ ಅವಧಿ ಮುಗಿದ ಮೇಲೆ ನೆಮ್ಮದಿಯಾಗಿ ನಿಟ್ಟುಸಿರು ಬಿಡ್ತಾರೆ ಅಂತಾನೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಾನು ಮುಷ್ತಾಕ್ ಅವರು ಮುಸಲ್ಮಾನರು ಅನ್ನೋ ಕಾರಣಕ್ಕೆ ನಾನು ವಿರೋಧಿಸ್ತಾ ಇಲ್ಲ.
ಆದರೆ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡವನ್ನು ಭುವನೇಶ್ವರಿ ತಾಯಿಯಾಗಿ ಮಾಡಿದಿರಿ, ಅವರಿಗೆ ಅವಳಿಗೆ ಅರಿಶಿನ ಕುಂಕುಮದ ಲೇಪನವನ್ನು ಮಾಡಿದಿರಿ ಹಾಗೂ ಅರಿಶಿನ ಕುಂಕುಮದ ಪ್ರತೀಕವಾಗಿರುವಂತಹ ಕನ್ನಡ ಧ್ವಜವನ್ನು ಮಾಡಿದಿರಿ. ಆ ಮುಖಾಂತರವಾಗಿ ನೀವು ಮುಸಲ್ಮಾನರನ್ನ ದೂರ ಇಟ್ಟಿದ್ದೀರಿ. ನಮ್ಮ ನಂಬಿಕೆಯೇ ಬೇರೆ, ನಮ್ಮ ನಂಬಿಕೆಗೆ ತದ್ವಿರುದ್ಧವಾಗಿ ನೀವು ಕನ್ನಡವನ್ನು ತಾ ಭುವನೇಶ್ವರಿ ತಾಯಿಯಾಗಿ ಮಾಡಿ ಅರಿಶಿನ ಕುಂಕುಮವನ್ನು ಲೇಪನವನ್ನು ಮಾಡಿ ನಮ್ಮನ್ನು ಹೊರಗಿಟ್ಟಿದಿರಿ ಹೊರಗಿಟ್ಟಿದಿರಿ ಅಂತ ಹೇಳಿದರೆ, ಅವರಿಗೆ Hindu ಆಚರಣೆಗಳ ಬಗ್ಗೆ, Hindu ದೇವದೇವತೆಗಳ ಬಗ್ಗೆ ಇಷ್ಟೊಂದು ಅಬದ್ಧ ಭಾವನೆ ಇರೋದ್ರಿಂದ, ಅಪತ್ಯತೆ ಇರೋದ್ರಿಂದ ಅವರನ್ನು ಕರೆಯೋದ್ರ ಬಗ್ಗೆ ಯೋಚನೆ ಮಾಡಿ ಅನ್ನೋದ್ರ ಬಗ್ಗೆ ನಾನು ಭಾಳ ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ. ಆದರೆ ಸಿದ್ದರಾಮಯ್ಯನವರು ಒಂದು ದಿನವೂ ಕೂಡ ಅದಕ್ಕೆ ಸಮಜಾಯಿಸಿ ಕೊಡುವಂಥ ಕೆಲಸನೂ ಮಾಡಲಿಲ್ಲ. ಹಾಗೆ ನಿಸಾರ್ ಅಹಮದ್ ಅವ್ರನ್ನ ಹೆಸರನ್ನ ಎಳತ್ತಂದ್ರು. ನಿಸಾರ್ ಅಹಮದ್ ಅವ್ರನ್ನ ನಿತ್ಯೋತ್ಸವ ಇರ್ಬೋದು, ಬೆಣ್ಣೆ ಕದ್ದ ಕೃಷ್ಣ ಅಂತ ಅವ್ರು ಬರೆದಿರುವಂಥದ್ದು ಇರ್ಬೋದು, ಈ ಕರ್ನಾಟಕವನ್ನು ತಾಯಿ ಭುವನೇಶ್ವರಿಯಾಗಿ ಅವರು ನಿತ್ಯೋತ್ಸವ ತಾಯೇ ನಿನಗೆ ನಿತ್ಯೋತ್ಸವ ಅಂತ ಬರೆದಿರುವಂಥ ಕವಿತೆನೇ ಇರ್ಬೋದು, ಎಲ್ಲದನ್ನು ಕೂಡ ನಾವು ಸ್ಪಷ್ಟವಾಗಿ ಆಧಾರ ಸಮೇತವಾಗಿ ಹೇಳಿದ್ವಿ. ಆದರೂ ಸಿದ್ದರಾಮಯ್ಯನವರು ಎಲ್ಲೇ ಹೋಗಿ ಮಾಧ್ಯಮದವ್ರು ಕೇಳಿರೋ ಏನಿದೆ ಎವಿಡೆನ್ಸು ಅಂತಾರೆ. ಅಲ್ಲ ಸರ್, ಜನಸಾಹಿತ್ಯ ಸಮ್ಮೇಳನದಲ್ಲಿ ಅವ್ರು ಮಾಡಿರುವಂತಹ ಭಾಷಣ ಏನಿದೆಯಲ್ಲ, ಆಡಿರುವ ಮಾತುಗಳಿಗಿಂತ ನಿಮಗೆ ಇನ್ನೇನಾರು ಎವಿಡೆನ್ಸ್ ಬೇಕಾ? ಆಯಿತು, ಸಿದ್ದರಾಮಯ್ಯನವ್ರನ್ನ ಬದಿಗಿಡಿ. ಬಾನು ಮುಷ್ತಾಕ್ ಅವರಿಗೆ ನಾನು ಸ್ಪೆಸಿಫಿಕ್ ಆಗಿ ಕೇಳ್ತೀನಿ, ಮೇಡಮ್, ನೀವು ಇವಾಗ ಮನೆಯಲ್ಲಿ ಕರೆದು ಯಾರಿಗೋ ಬಾಗಿನ ಕೊಡುವಂಥದ್ದು, ಅವರಿಗೆ ಅರಿಶಿನ ಹಚ್ಚುವಂಥದ್ದು, ಕುಂಕುಮ ಹಚ್ಚುವಂಥದ್ದು, ಅವ್ರ ಮಡಿಲಿಗೆ ನೀವು ಹಣ್ಣು ಹಂಪಲುಗಳನ್ನು ಇಡುವಂಥದ್ದು ಇವೆಲ್ಲ ಮಾಡ್ತಿದ್ದೀರಲ್ಲ ಮೇಡಮ್, ನೀವು ಎರಡು ಸಾವಿರದ ಇಪ್ಪತ್ತ್ಮೂರರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಭುವನೇಶ್ವರಿ ತಾಯಿಯ ಬಗ್ಗೆ, ಅರಿಶಿನ ಕುಂಕುಮದ ಪ್ರತೀಕವಾಗಿರುವಂಥ ನಮ್ಮ ಕನ್ನಡ ಬಾವುಟದ ಬಗ್ಗೆ ಮಾಡಿರುವ ಮಾಡಿರುವ ಭಾಷಣ, ಆಡಿರುವಂಥ ಮಾತುಗಳು ತಪ್ಪಾಗಿದೆ ಅಂತ ಕ್ಷಮೆಯಾಚನೆ ಮಾಡಿದ್ರ ಮೇಡಮ್? ನೀವು ಕ್ಷಮೆಯಾಚನೆಯನ್ನು ಮಾಡಿದ್ದಿದ್ರೆ ಖಂಡಿತ ನಾನು ಕೋರ್ಟಿಗೆ ಹೋಗ್ತಾ ಇರಲಿಲ್ಲ. ಸಿದ್ದರಾಮಯ್ಯನವರು ಯಾವುದನ್ನು ಕೂಡ ಕಿವಿಗೆ ಹಾಕೊಳ್ಳಲ್ಲ ಅಂತ ನಮಗೆ ಗೊತ್ತು. ಅವರು ಟಿಪ್ಪು ಜಯಂತಿಯನ್ನು ಮಾಡಿದಂಥವ್ರು, ಯು ಎ ಪಿ ಎ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡಂಥವ್ರು, ಡಿ ಜೆ ಹಳ್ಳಿ ಡಿ ಜಿ ಹಳ್ಳಿ ಡಿ ಜೆ ಹಳ್ಳಿ ಮತ್ತು ಕೆ ಜಿ ಹಳ್ಳಿ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡಂಥವ್ರು. ಅವರು ಅಲ್ಪಸಂಖ್ಯಾತರ ಓಲೈಕೆಗೆ ಯಾವ ಮಟ್ಟಕ್ಕೂ ಇಳಿತಾರೆ ಅಂತ ನಮಗೆ ಗೊತ್ತು. ನಿಮ್ಮ ಆತ್ಮಸಾಕ್ಷಿ ಹೆಂಗೆ ಒಪ್ಪುತ್ತೆ? ನಿಮ್ಮ ಧರ್ಮದಲ್ಲಿ ವಿಗ್ರಹಾರಾಧನೆಗೆ ಅವಕಾಶ ಇಲ್ವಲ್ಲ, ನೀವು ಇದನ್ನು ಹೆಂಗೆ ಒಪ್ಪಿ ಬರ್ತೀರಿ ಅಂತ ನಿಮ್ಮನ್ನು ಕೇಳಿದೆ. ಮೇಡಮ್, ನೀವು ಒಂದು ಸಣ್ಣ ಸೌಜನ್ಯನ ತೋರ್ಲಿಲ್ವಲ್ಲ ಮೇಡಮ್, ಒಂದು ಕ್ಷಮೆಯಾಚನೆ ಮಾಡುವಂಥದಕ್ಕೆ. ತಾಯಿ ಚಾಮುಂಡಿ ಕರ್ಸ್ಕೊಳ್ತಾಳೆ ಕರ್ಸ್ಕೊಳ್ತಾಳೆ ಅಂತ ಹೇಳಿ ಈ ರೀತಿ ನೀವು ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇದ್ದೀರ ಹೊರತು ನೀವು ಆಡಿರುವ ಮಾತಿಗೆ ಕ್ಷಮೆ ಕೇಳಿದ್ದಿದ್ರೆ ಖಂಡಿತ ನಾನು writ petition in the form of P I L ನಾನು ಹಾಕ್ತಾ ಇರಲಿಲ್ಲ.
ನೀವು ಇಲ್ಲಿ ಬಂದು ಮತ್ತೆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ನೀವು ಧಕ್ಕೆನ ತರ್ತೀರಿ, ನಮ್ಮ Hindu ಆಚರಣೆಗಳಿಗೆ ನೀವು ಏನಾದ್ರು ಧಿಕ್ಕಾರವನ್ನು ತೋರಿದ್ರೆ ಪರಿಸ್ಥಿತಿ ಏನಾಗ್ಬೋದು? ಇಲ್ಲಿ ನೀವು ಈ ರೀತಿ ಅಪತ್ಯ ಭಾವನೆ ಇಟ್ಕೊಂಡಿರುವಂಥವ್ರು ಬಂದಾಗ ನಮ್ಮ ರಿಲಿಜಿಯಸ್ ಸೆಂಟಿಮೆಂಟ್ಸ್ ಅನ್ನೋದು ಹರ್ಟ್ ಆಗಲ್ವಾ? ನಮ್ಮ ಕಸ್ಟಮ್ಸಿಗೆ ಏನಾದ್ರೂ ಕೂಡ ನೀವು ಬರಗೂರು ರಾಮಚಂದ್ರಪ್ಪ ಅವ್ರ ಥರನೇ ತಗಾದೆ ತೆಗೆದ್ರೆ ಪರಿಸ್ಥಿತಿ ಏನಾಗಬಹುದು? ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಭಾಳ ಸೆಕ್ಯುಲರಿಸಮ್ ಪಾಠವನ್ನು ಹೇಳ್ಕೊಡ್ತೀರಿ ಸಿದ್ದರಾಮಯ್ಯನವರೇ. ಈ ಸೆಕ್ಯುಲರಿಸಮ್ ಪಾಠವನ್ನು ದಯವಿಟ್ಟು ನೀವು ಹೇಳಕ್ ಹೋಗ್ಬೇಡಿ. ಎರಡು ದಿನದ ಹಿಂದೆ ನಡೆದಂತಹ ಈದ್ ಕಾರ್ಯಕ್ರಮದಲ್ಲಿ ಮುಸಲ್ಮಾನರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂತ ಹೇಳ್ಬಿಟ್ಟು ಇದು ಒಡೆಯುವಂಥದ್ದು, ಇವೆಲ್ಲ Hindu ಸಂಸ್ಕೃತಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರಲ್ಲ ಸರ್. ನಿನ್ನೆ ರಾತ್ರಿ ಮದ್ದೂರಿನಲ್ಲಿ ಮಸೀದಿಯಿಂದ ಕಲ್ಲು ಬಿಸಾಡಿದವ್ರು ಯಾರು ಸರ್? ಈ ಸಿದ್ದರಾಮಯ್ಯನವರು ಭಾಳ ಓತಪ್ರೋತವಾಗಿ ಎಲ್ಲರಿಗೂ ಬುದ್ಧಿ ಹೇಳಕ್ ಬರ್ತಾರೆ. ಸಿದ್ದರಾಮಯ್ಯನವರು, ನಾನು ನಿಮಗೊಂದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ನಾವು ಹಿಂದೂಗಳಷ್ಟು ಸೆಕ್ಯುಲರ್ ಬೇರೆ ಯಾವುದು ದೇಶದಲ್ಲಿರೋ ಯಾವ ಜನರೂ ಇಲ್ಲ. ಒಂದು ತಿಳ್ಕೊಳ್ಳಿ, ಅಲ್ಲಾಹುನ್ ಬಿಟ್ಟರೆ ಪೂಜೆಗೆ ಯಾರು ಭಾಜನರಾಗಲ್ಲ ಅಂತ ಹೇಳಿ ಮುಸ್ಲಿಮರು ಹೇಳ್ತಾರೆ. ಕ್ರೈಸ್ತರು ನಿಮ್ಮ ಪಾಪ ಪರಿಹಾರ ಆಗಬೇಕು ಅಂದರೆ ಬರೀ ಕ್ರಿಶ್ಚಿಯಾನಿಟಿಯಲ್ಲಿ ನಂಬಿಕೆ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ. ಆದರೆ ನಮ್ಮ ಧರ್ಮದಲ್ಲಿ ನಾವು ಆ ಥರ ಹೇಳಿಲ್ಲ ಸರ್. ಒಂದು ಯೋಚನೆ ಮಾಡಿ ನೀವು. ಇವತ್ತು ಇಸ್ಲಾಂನಲ್ಲಿರುವಂತಹ ಫಕೀರಾಗಿ ಬಂದಂತಹ ಸಂತ ಶಿಶುನಾಳ ಶರೀಫರು ಇರ್ಬೋದು, ಶಿರಡಿ ಸಾಯಿಬಾಬರು ಇರ್ಬೋದು, ಸಂತ ಕಬೀರ್ ಇರ್ಬೋದು, ಅವರನ್ನು ಇವತ್ತು ಅತಿ ಹೆಚ್ಚು ಅವರಿಗೆ ನಡ್ಕೊಳ್ಳೋರು ಯಾರು? ಹಿಂದೂಗಳೇ ನಡ್ಕೊಳ್ಳೋದು. ಅವ್ರನ್ನ ದೇವರಾಗಿ ನಾವು ನೋಡ್ತಾ ಇದ್ವಿ, ಮುಸಲ್ಮಾನರು ಎಷ್ಟು ಜನ ನಡ್ಕೊಳ್ತಾ ಇದ್ದಾರೆ. ನಮಗೆ ತಕರಾರಿಲ್ಲ. ಈ ದೇಶದ ನೆಲ ಜಲ ಸಂಸ್ಕೃತಿಯನ್ನ ಒಪ್ಪಿಕೊಂಡು ನಡೆದವ್ರ ಬಗ್ಗೆ ನಾವು ಪ್ರೀತಿಯಿಂದಲೇ ನಡ್ಕೊಂಡಿದ್ದೀವಿ. ಇಲ್ಲಿದ್ದು ಇಲ್ಲೇ ಊಟ ಮಾಡಿ, ಇಲ್ಲೇ ಗಾಳಿ ಸೇವನೆ ಮಾಡಿ, ನಿಷ್ಠೆಯನ್ನು ಗಡಿಯಾಚೆಗೆ ಇಟ್ಕೊಂಡು ಇಲ್ಲಿನ ಸಂಸ್ಕೃತಿಯ ಬಗ್ಗೆ ಈ ಥರ ಅಸಡ್ಡೆಯ ಮಾತುಗಳಾಡ್ತಾರಲ್ಲ ಬಾನು ಮುಷ್ತಾಕ್ ಅವರಂತರು, ಇವರಲ್ಲಿ ನಮಗೆ ಗಜ್ನಿಗಳು, ಗೋರಿಗಳು, ಮುಘಲರು, ಸುಲ್ತಾನರು ಇವರು ಕಾಣಿಸ್ತಾರೆ. ಅದಕ್ಕೋಸ್ಕರವಾಗಿಯೇ ನಾವು ತಕರಾರು ಎತ್ತಿರುವಂಥದ್ದು. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಒಬ್ದು ಏನು ಪ್ರೊಫೆಸರ್ ಕೆ ಎಸ್ ನಿಸಾರ್ ಅಹಮದ್ ಅವ್ರನ್ನ ಕರೆದ್ಬಿಟ್ಟಿದ್ವಿ ಕರೆದ್ಬಿಟ್ಟಿದ್ವಿ ಹಾಗೆ ಯಾಕೆ ತಕರಾರು ಎತ್ತಲಿಲ್ಲ ಬಿ ಜೆ ಪಿಯವರು ಬಿ ಜೆ ಪಿಯವರು ಅಂತಾರಲ್ಲ ಸರ್, ಅವರು ಈ ನೆಲ ಜನವನ್ನು ಒಪ್ಕೊಂಡು ಅದು ಪೂರಕವಾಗಿ ಬರೆದಿದ್ದಾರೆ ಸರ್. ಕೃಷ್ಣನ ನಾನು ಮುದ್ದು ಕೃಷ್ಣ ಅಂತ ಕರೆದಿದ್ದಾರೆ ಅವರು, ಬೆಣ್ಣೆ ಕದ್ದ ಕೃಷ್ಣ ಅಂತ ಕರೆದಿದ್ದಾರೆ. ಹಾಗಾಗಿ ನಾವು ಅವ್ರನ್ನ ಒಪ್ಕೊಂಡಿದ್ದೀವಿ ಸರ್, ನಾವು ಸೆಕ್ಯುಲರ್ ಇದ್ದೀವಿ. ಆದರೆ ಬಾನು ಮುಷ್ತಾಕ್ ಅವರು ಒಪ್ಕೊಂಡಿದ್ದಾರ? ಅದನ್ನು ಕೇಳಿ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರರ ಜನಸಾಹಿತ್ಯ ಸಮ್ಮೇಳನದ ಸ್ಪೀಚನ್ನು ನೀವು ಕೇಳಿಲ್ವ ಸರ್? ಎವಿಡೆನ್ಸ್ ಕೊಡಿ, ಎವಿಡೆನ್ಸ್ ಕೊಡಿ. ಎವಿಡೆನ್ಸ್ ಇದ್ದೇ U A P I case ಹಾಕಿದ್ವಲ್ಲ ಹುಬ್ಬಳ್ಳಿನಲ್ಲಿ, ಪೊಲೀಸ್ ಜೀಪನ್ನು ಚೆಕಪ್ ಮಾಡಿದ್ರಲ್ಲ, ಅವ್ರ ವಿರುದ್ಧ ಇದ್ದಂಥ ಕೇಸ್ಗಳನ್ನ ಕ್ಯಾಬಿನೆಟಲ್ಲಿ ವಾಪಸ್ ತೊಗೊಳ್ತೀರಿ ನೀವು, ಕ್ಯಾಬಿನೆಟ್ ಮುಂದೆ ಇಟ್ಟು. D J Halli, K G Halli ಪ್ರಕರಣಗಳು ವಾಪಸ್ ತೊಗೊಳ್ತೀರಿ ನೀವು. ನೀವು ಯಾವ್ಯಾವ ಕೇಸನ್ನ ನೀವು ಮ್ಯಾನೇಜ್ ಮಾಡಿದ್ರಿ ಅಂತ ಗೊತ್ತು ಸರ್. ನಿಮ್ಮ ನಿಮ್ಮ ಜಾಣ್ಮೆ ಬಗ್ಗೆ, ನಿಮ್ಮ ಪ್ರಭಾವದ ಬಗ್ಗೆ ನಮ್ಗೇನು ಡೌಟ್ ಇಲ್ಲ ಸರ್. ನೀವು ಎಂತೆಂಥ ಕೇಸು ಮೂಡದಲ್ಲಿ ಹಗಲ್ ದರೋಡೆ ಮಾಡಿರೋಂಥ ಸೈಟ್ಗಳನ್ನು ವಿಷಯದಲ್ಲೇ ನೀವು ಕ್ಲೀನ್ ಚಿಟ್ ತೊಗೊಂಡಂಥವ್ರು ಆ ದೇಸಾಯಿ ಕಮಿಟಿ ಮಾಡಿಕೊಂಡು, ನಿಮ್ಮ ಬಗ್ಗೆ ನಮಗೆ ಗೊತ್ತಿದೆ ಸರ್. ನೀವು ನೀವು ಭಾಳ ಜಾಣ ಇದ್ದೀರಿ ಅಂತ ಗೊತ್ತು. ಆದರೆ ಈ ಕನ್ನಡ ಬಾವುಟದ ಬಗ್ಗೆ ತಕರಾರು ಎತ್ತಿದಾರಲ್ಲ, ಭುವನೇಶ್ವರಿ ತಾಯಿ ಬಗ್ಗೆ ತಕರಾರು ಎತ್ತಿದಾರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಹೇಳಿ ಸರ್. ಸಿದ್ದರಾಮಯ್ಯನವರ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂತು. ಅದಕ್ಕಿಂತ ಮೊದಲು ಸಾರ್ವಜನಿಕ ಸಭೆಗಳಲ್ಲಿ ಹೇಳಿದ್ದೆ, ಒಂದು ವೇಳೆ ಕಾಂಗ್ರೆಸ್ಸಿಗೆ ಓಟ್ ಹಾಕಿದರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ದೆ. ಬಂದ ಕೂಡಲೇ ಏನು ಮಾಡಿದರು, ಹುಬ್ಬಳ್ಳಿನಲ್ಲಿ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ ಕೆಳಗಡೆ ಹಾಕಿದಂಥ ಕೇಸ್ಗಳನ್ನ ವಾಪಸ್ ತೊಗೊಂಡ್ರು ಕ್ಯಾಬಿನೆಟ್ ಮುಂದೆ ಇಟ್ಕೊಂಡು. D J Halli, K G Halli ಪ್ರಕರಣಗಳನ್ನ ವಾಪಸ್ ತೆಗೆದುಕೊಂಡ್ರು. ವಕ್ಫ್ ಹೆಸರಿನಲ್ಲಿ, ನೋಟಿಫಿಕೇಶನ್ ಹೆಸರಿನಲ್ಲಿ ನಮ್ಮ ಹಿಂದೂಗಳ ಮಠಮಾನ್ಯಗಳು, ರೈತರ ಭೂಮಿಯನ್ನು ಕಬಳಿಸೋದಕ್ಕೆ ಅಂತ ಹೊರಟರು. ಈ ಈದಲ್ಲಿ ಹೇಳ್ತಾರೆ ಇಸ್ಲಾಮು ಶಾಂತಿಪ್ರಿಯ ಧರ್ಮ ಅಂತಲೇ. ಸರ್, ಎಲ್ಲೆಲ್ಲಿ ಶಾಂತಿಪ್ರಿಯ ಶಾಂತಿಪ್ರಿಯತೆಯನ್ನು ಅವರು ಮುಸಲ್ಮಾನರು ಅನು ಅದನ್ನು ಅಳವಡಿಸ್ಕೊಂಡಿದ್ದಾರೆ, ದಯವಿಟ್ಟು ಹೇಳಿ ಸರ್. ಸರ್, ಲಂಡನ್ನಲ್ಲಿ ಏನಾಗ್ತಾಯಿದೆ ಅಂತ ಒಂದು ಸ್ವಲ್ಪ ನೋಡಿ, ಯುರೋಪಲ್ಲಿ ಪರಿಸ್ಥಿತಿ ಏನಾಗಿದೆ ನೋಡಿ. ಮುಸಲ್ಮಾನರು ಬಹುಸಂಖ್ಯಾತರಾಗಿರುವಂಥ ರಾಷ್ಟ್ರದಲ್ಲಿ ಎಲ್ಲಿ ಮೈನಾರಿಟೀಸ್ಗೆ ರೈಟ್ಸ್ ಕೊಟ್ಟಿದ್ದಾರೆ ದಯವಿಟ್ಟು ಹೇಳಿ. ಜಗತ್ತಿನಲ್ಲಿ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳಿದ್ದಾವೆ, ಅಲ್ಲಿ ಎಲ್ಲಿ ಮೈನಾರಿಟೀಸ್ಗೆ ಈಕ್ವಲ್ ರೈಟ್ಸ್ ಕೊಟ್ಟು ಅವರಿಗೂ ಆದ್ಯತೆ ಕೊಟ್ಟಿರೋಂಥದ್ದನ್ನು ತೋರಿಸಿ. ಅವರು ಎಲ್ಲೆಲ್ಲಿ ಮೈನಾರಿಟಿ ಇದ್ದಾರೆ ಅಲ್ಲಿ ಶಾಂತಿಯುತವಾಗಿ ಬದುಕ್ತಾರೆ ಅಂತ ಒಂದು ದೇಶನ ತೋರಿಸ್ಬಿಡಿ ಸರ್. ಇದನ್ನ ಏನಾದ್ರು ಉದಾಹರಣೆ ಇತ್ತು ಅಂದರೆ ನೀವು ಹೇಳಿ. ಇಷ್ಟಾಗಿಯೂ ಕೂಡ ಅವರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂತ ನೀವು ಹೇಳಿ ಹೇಳಿ ಅವರಿಗೆ ಅಶಾಂತಿಯನ್ನು ಹರಡೋದಕ್ಕೆ ಬೇಕಾದಂಥ ಕಾನೂನಿನ ರಕ್ಷಣೆಯನ್ನು ನೀವು ಕೊಡ್ತಾ ಇದ್ದೀರಿ. ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ಗಣೇಶೋತ್ಸವಗಳಾಯಿತು ಅಂತಂದರೆ ಪೊಲೀಸರು ಸರ್ಪಗಾವಲಲ್ಲಿ ಬರ್ತಾರೆ. ಅದೇನಂದ್ರೆ ಹಿಂದೂಗಳು ಗಲಾಟೆ ಮಾಡ್ತಾರೆ ಅಂತಲ್ಲ, ಹಿಂದೂಗಳ ಮೇಲೆ ಕಲ್ಲು ಬೀಳಬಾರ್ದು ಅಂತ ಬರ್ತಾರೆ. ಅಂದ್ರೆ ಕಲ್ಲೊಡೆಯವ್ರು ಯಾರು ಸರ್? ಕಲ್ಲೊಡೆಯ ಸಂಸ್ಕೃತಿ ಯಾರ್ದು ಸರ್? ಅವ್ರ ಪರ ವಕಾಲತ್ತು ವಹಿಸ್ಕೊಂಡು ನೀವು ಇವತ್ತು ಇಡೀ ಗಣೇಶೋತ್ಸವಗಳನ್ನೇ ಹತ್ತಿಕ್ಕಕ್ಕೆ ಅಂತ ಹೊರಟಿದ್ದೀರಲ್ಲ ಸರ್. ನೀವೊಂದು ಲಾ ಗ್ರಾಜ್ಯುಯೇಟ್ ಆಗಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಎಲ್ಲರ ಪ್ರಾಣ ರಕ್ಷಣೆ ಮಾಡಬೇಕಾದ್ದು, ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಾದವ್ರು ನೀವೇ. ಕ್ರಿಮಿನಲ್ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡು ಅವರಿಗೆ ಎನ್ಕರೇಜ್ ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಮನ್ನು ಮೆಚ್ತಾನೆ ಸರ್. ನೀವೇನೋ ಮುಖ್ಯಮಂತ್ರಿಯಾಗಿ ಏಳುವರೆ ವರ್ಷ ಆಯಿತು, ಇನ್ನೂ ಸಿದ್ದರಾ ನೀವು ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಹೊಡೆದಾಡ್ಕೊಂಡು ಇನ್ನೂ ಎರಡೂವರೆ ವರ್ಷ ಮುಂದುವರಿಬೋದು ನೀವು. ಆದರೆ ಇದು ರಾಜ್ಯದ ಜನತೆ ನೀವು ನಿಮ್ಮ ಅಧಿಕಾರಾವಧಿ ಮುಗಿದಾದ ನಂತರ ತೊಲಗೋಯ್ತಲ್ಲ ಅಂತ ಹೇಳ್ಬಿಟ್ಟು ನಿಟ್ಟುಸಿರು ಬಿಡುವಂಥ ಪರಿಸ್ಥಿತಿ ಬರುತ್ತೆ. ಈ ರಾಜ್ಯದ ಇತಿಹಾಸದಲ್ಲಿ ನೀವು ಶಾಂತಿಯನ್ನು ಕದಡಿದಂತಹ ಮುಖ್ಯಮಂತ್ರಿಯಾಗಿ ದಾಖಲಾಗ್ತೀರೇ ಹೊರತು ಒಳ್ಳೆ ಮುಖ್ಯಮಂತ್ರಿಯಾಗಿ ಖಂಡಿತ ದಾಖಲಾಗಲ್ಲ ಸರ್.